ಧರ್ಮಸ್ಥಳ ಗ್ರಾಮದಲ್ಲಿ ನಿಗೂಢವಾಗಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣ ಇವತ್ತು ಕೂಡ ಉತ್ಖನನ ಕಾರ್ಯ ಪ್ರಾರಂಭ ಆಗ್ತಾ ಇದೆ. ಕಳೆದ ಎರಡು ದಿನಗಳಲ್ಲಿ ಐದೈದು ಜಾಗವನ್ನ ಅಗೆದ್ರೂ ಕೂಡ ಅಸ್ಥಿಪಂಜರ ಅಥವಾ ಮೂಳೆ ಸಿಗಲೇ ಇಲ್ಲ. ಇವತ್ತು ಆರನೇ ಪಾಯಿಂಟ್ ನಿಂದ ಉತ್ಖನನ ಕಾರ್ಯ ಪ್ರಾರಂಭ ಆಗ್ತಾ ಇದೆ. ನೇನು ಕೆಲವೇ ಕ್ಷಣಗಳಲ್ಲಿ ಡೇ ತ್ರೀ ಮೂರನೇ ದಿನದ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಎಸ್ಐಟಿ ತಂಡ ಇವತ್ತು ಕೂಡ ಸರ್ವಸನ್ನದ್ಧವಾಗಿದೆ. ಮೂರನೇ ದಿನ ಇವತ್ತಾದ್ರೂ ಸಿಗುತ್ತಾ ಅಸ್ಥಿಪಂಜರ ಅನ್ನೋ ಕುತೂಹಲ ಮುಂದುವರೆದಿದೆ. ರಿಪಬ್ಲಿಕ್ ಕನ್ನಡದಲ್ಲಿ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಆರನೇ ಸ್ಥಳದಲ್ಲಿ ಇಂದಾದ್ರೂ ಬುರುಡೆ ಸಿಗುತ್ತಾ ಅನ್ನೋ ಕುತೂಹಲಕ್ಕೆ ಉತ್ತರ ಇವತ್ತಿನ ಉತ್ಖನನ ಕಾರ್ಯದ ಮೂಲಕ ಸಿಗೋದ್ ಬಾಕಿ ಇದೆ. ಧರ್ಮಸ್ಥಳದ ಪ್ರಕರಣದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲ ಹೆಚ್ಚಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಗ್ರೌಂಡ್ ರಿಪೋರ್ಟ್. ನಮ್ಮ ಮೂವರು ಪ್ರತಿನಿಧಿಗಳು ಎಲ್ಲ ಆಯಾಮಗಳಲ್ಲೂ ಕೂಡ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಾ ಇರುವ ಎಸ್ಐಟಿ ತನಿಖೆಯ ಬಗ್ಗೆ ಮಾಹಿತಿಯನ್ನ ತಲುಪಿಸ್ತಾ ಇದ್ದಾರೆ. ಎರಡು ದಿನಗಳಲ್ಲಿ ಐದು ಜಾಗವನ್ನ ಅಗದಿದ್ದಾರೆ ಕಾರ್ಮಿಕರು. ಇವತ್ತು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಉತ್ಖನನ ಕಾರ್ಯ ಪ್ರಾರಂಭವಾಗುತ್ತೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆಲ್ರೆಡಿ ಮೂಡಿಗೆರೆ ಹಾಗೆ ಅಸ್ಸಾಂ ಮೂಲದ ಯುವಕರ ತಂಡ ಆಗಮಿಸಿದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿಗೆ ಬಂದಿದ್ದಾರೆ ಈ ಕಾರ್ಮಿಕರು. ಇವತ್ತು ಕೂಡ ಈ ಕಾರ್ಮಿಕರಲ್ಲಿ ಬದಲಾವಣೆ ಆಗಿದೆ. ಪ್ರತಿ ದಿನವೂ ಕೂಡ ಹೊಸ ಹೊಸ ಸಿಬ್ಬಂದಿಗಳನ್ನ, ಅದರಲ್ಲೂ ಈ ನೆಲ ಅಗಿಯುವ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಹೊಸ ಕಾರ್ಮಿಕರನ್ನ ಬಳಸಿಕೊಂಡು ಉತ್ಖನನವನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಗ್ರಾಮ ಪಂಚಾಯಿತಿ ಕಚೇರಿ ಬಳಿಯಲ್ಲಿ ಉತ್ಖನನ ಕಾರ್ಯದಲ್ಲಿ ಭಾಗಿಯಾಗಲಿರುವ ಕಾರ್ಮಿಕರು ಆಗಮಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮೂರನೇ ದಿನದ ಉತ್ಖನನ ಕಾರ್ಯ ಪ್ರಾರಂಭ ಆಗೋದಿದೆ. ಡೀಟೇಲ್ಸ್ನೊಂದಿಗೆ ನನ್ನ ಕಲೀಗ್ ಮಾರುತಿ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಎರಡು ದಿನ ನಿರಾಸೆ, ಮೂರನೇ ದಿನ ಏನಾಗಬಹುದು ಅನ್ನೋ ನಿರೀಕ್ಷೆ. ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ, ಯಾವ ಜಾಗದಿಂದ ಪ್ರಾರಂಭವಾಗುತ್ತೆ ಇವತ್ತಿನ ಉತ್ಖನನ?
ಸ್ಮಿತಾ, ಪ್ರಮುಖವಾಗಿ ಬೆಳ್ಳಂಬೆಳಗ್ಗೆ ಕೆಲಸ ಮಾಡಿದ್ರು ನಿನ್ನೆ ಪ್ರತಿ ಸಂಜೆವರೆಗೂ. ಆ ಒಂದು ವರ್ಕರ್ಗೆ ಸುಸ್ತಾಗಿದ್ರಿಂದ ಇವತ್ತು ಬೇರೆ ಕಡೆಯಿಂದ ಮತ್ತೊಬ್ಬ ಮತ್ತೊಂದಿಷ್ಟು ಕಾರ್ಮಿಕರ ಕರೆತಂದಿದ್ದಾರೆ. ಇನ್ನೇನು ಗ್ರಾಮ ಪಂಚಾಯತಿ ಬಳಿ ಇದ್ದಾರೆ, ಅಲ್ಲೊಂದು ಇದು ಅಟೆಂಡೆನ್ಸ್ ಹಾಕುವಂತ ವ್ಯವಸ್ಥೆ ಇರುತ್ತೆ. ಅಂದ್ರೆ ಕೆಲಸಕ್ಕೆ ಬಂದಿದ್ದೇನೆ ಅಂತ ಒಂದ್ ಹೇಳಿ ಒಂದೊಂದು ರುಜುವ ರುಜುವನ್ನು ಮಾಡುವಂತ ವ್ಯವಸ್ಥೆ ಇರುತ್ತೆ. ಆ ರುಜುವನ್ನ ಮಾಡ್ಲಿಕ್ಕೆ ಈಗ ಗ್ರಾಮ ಪಂಚಾಯತಿ ಅಂದ್ರೆ ಧರ್ಮಸ್ಥಳದ ಗ್ರಾಮ ಪಂಚಾಯತಿ ಎದುರುಗಡೆಗೆ ಆ ಕಾರ್ಮಿಕರು ಇರುವಂತದ್ದು. ಒಂದೊಂದೇ ಒಂದೊಂದಾಗಿ ಪೊಲೀಸರ ಜೀಪ್ಗಳು ಬಂದು ನಿಲ್ತಾ ಇದ್ದಾವೆ. ಅಂದ್ರೆ ಒಂದಿಷ್ಟು ಜನ ಅಕ್ಕಪಕ್ಕದ ಪೊಲೀಸ್ ಠಾಣೆಯ ಪಿ ಎಸ್ ಐಗಳು ಕೂಡ ಬೇಕಾಗುತ್ತೆ. ಅದರ ಜೊತೆಗೆ ಇಪ್ಪತ್ತು ಜನ ಏನು ಎಸ್ I T ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ರು, ಅದಕ್ಕೆ ಇದೀಗ ಮತ್ತೊಂದಿಷ್ಟು ಬಲ ಬಂದಿರುವಂತದ್ದು. ಅಂದ್ರೆ ಮತ್ತೆ ಒಂಬತ್ತು ಜನರನ್ನ ಎಸ್ I T ತನಿಖೆಗೆ ಮತ್ತೊಂದಿಷ್ಟು ಜನರನ್ನ ಈಗ ಸೇರ್ಪಡೆ ಮಾಡಿದ್ದಾರೆ. ಜೊತೆಗೆ ಈ ಒಂದಿಷ್ಟು ತಂತ್ರಜ್ಞಾನಗಳನ್ನ ಬಳಕೆ ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತು ವಿಚಾರಗಳನ್ನು ಕೂಡ ಈಗ ತಿಳಿದಂತ ಜನರ ಜೊತೆ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಪ್ರಮುಖವಾಗಿ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿದ್ರು. ಈಗ ನಿನ್ನೆ ಕೆಲಸ ಮಾಡುವಂತವ್ರು ಸುಸ್ತಾಗಿದೆ, ಅಲ್ಲಿ ಕೆಸರಿದೆ, ಆಗಕ್ಕಾಗಲ್ಲ ಅಂತ ಒಂದಿಷ್ಟು ಜನ ಕಾರ್ಮಿಕರು ಹಿಂಸರಿದ್ರೆ ಹೊಸ ಹೊಸ ಕಾರ್ಮಿಕರು ತಂದಿರುವಂತ ಕೆಲಸ ಆಗಿರುವಂತದ್ದು. ಜೊತೆಗೆ ಇದೀಗ ನಿನ್ನೆ ಏನು ಒಂದು ಎರಡು ಮೂರು ನಾಲ್ಕು ಐದುವರೆಗೂ ಹೋಗಿತ್ತು, ಇವತ್ತು ಆರನೇ ಒಂದು ಜಾಗವನ್ನು ಅಗಿಲಿಕ್ಕೆ ಮುಂದಾಗ್ತಾ ಇದ್ದಾರೆ ಸದ್ಯಕ್ಕೆ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಬರುವಂತ ವ್ಯವಸ್ಥೆ. ಪ್ರಣಬ್ ಮೊಹಂತಿ ಅವರು ನಿನ್ನೆ ಕೂಡ ರಾತ್ರಿ ಒಂದಿಷ್ಟು ಮುಸುಕುದಾರ ಜೊತೆಗೆ ಮಾತನಾಡಿದ್ದಾರೆ, ಒಂದಿಷ್ಟು ಮತ್ತೊಂದಿಷ್ಟು ವಿಷಯಗಳನ್ನು ತೆಗೆದುಕೊಂಡಿದ್ದಾರೆ. ಈಗ ಎಸ್ ಐ ಟಿಯ ಮತ್ತೊಂದಿಷ್ಟು ಒಂಬತ್ತು ಜನಕ್ಕೆ ಬಂದಂತವರಿಗೆ ಹೊಸ ಹೊಸತನ ಇರುತ್ತೆ, ಅವರಿಗೆ ಒಂದಿಷ್ಟು ಪ್ರಕರಣದ ಬಗ್ಗೆ ಅರಿವಿರೋದಿಲ್ಲ, ಅವರಿಗೆ ಅರಿವನ್ನ ಮೂಡಿಸೋದ್ರ ಮುಖಾಂತರ ಆ ಉಳಿದ ಜಾಗಗಳನ್ನ ಆ ಒಂದಿ ಒಂದಿಬ್ಬರು ಮೂರು ಅಧಿ ಮೂರು ಜನ ಅಧಿಕಾರಿಗಳನ್ನ ಕಳಿಸಿ ನಾಲ್ಕರಿಂದ ಐದು ಜನ ಕಾರ್ಮಿಕರನ್ನ ಕಳಿಸಿ ಅಗಿತಾರೋ ಅಥವಾ ಒಂದೇ ಒಂದೇ ಜಾಗದಲ್ಲಿ ಅಗಿದು ಚೆಕ್ ಮಾಡುವಂತ ವ್ಯವಸ್ಥೆ. ಯಾಕಂದ್ರೆ ಒಂದು ಕಡೆ ಮಳೆ ಬಂದಿತ್ತು, ಮತ್ತೊಂದು ಕಡೆ ನದಿ ತುಂಬಿತ್ತು, ಆ ಸಮಯದಲ್ಲಿ ಮಣ್ಣು ಕುಸಿರುವ ಒಂದು ಇರುತ್ತೆ, ಒಂದು ಪ್ರಕರಣ ಇರುತ್ತೆ. ಜೊತೆಗೆ ಒಂದು ವೇಳೆ ಮುಸುಕುದಾರಿ ಹೇಳಿದಂತ ಜಾಗ ಜಾಗದಲ್ಲೇ ಹುಡುಕ್ಬೇಕಾದ್ರೆ ಪಳವಳಿಕೆಗಳು ಆಳದಲ್ಲಿ ಇರುತ್ತೆ. ಇದ್ದ.
ರೈಟ್ ರೈಟ್ ಸಂಪರ್ಕ ಕಡಿತವಾಗಿದೆ. ನಮ್ಮ ಪ್ರತಿನಿಧಿ ಮಾರುತಿ ಸ್ಥಳದ ಸ್ಥಳ ಗ್ರಾಮದಲ್ಲಿ ನಿಗೂಢವಾಗಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣ ಇವತ್ತು ಕೂಡ ಉತ್ಖನನ ಕಾರ್ಯ ಪ್ರಾರಂಭ ಆಗ್ತಾ ಇದೆ. ಕಳೆದ ಎರಡು ದಿನಗಳಲ್ಲಿ ಐದೈದು ಜಾಗವನ್ನ ಅಗೆದ್ರೂ ಕೂಡ ಅಸ್ಥಿಪಂಜರ ಅಥವಾ ಮೂಳೆ ಸಿಗಲೇ ಇಲ್ಲ. ಇವತ್ತು ಆರನೇ ಪಾಯಿಂಟ್ ನಿಂದ ಉತ್ಖನನ ಕಾರ್ಯ ಪ್ರಾರಂಭ ಆಗ್ತಾ ಇದೆ. ನೇನು ಕೆಲವೇ ಕ್ಷಣಗಳಲ್ಲಿ ಡೇ ತ್ರೀ ಮೂರನೇ ದಿನದ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಎಸ್ಐಟಿ ತಂಡ ಇವತ್ತು ಕೂಡ ಸರ್ವಸನ್ನದ್ಧವಾಗಿದೆ. ಮೂರನೇ ದಿನ ಇವತ್ತಾದ್ರೂ ಸಿಗುತ್ತಾ ಅಸ್ಥಿಪಂಜರ ಅನ್ನೋ ಕುತೂಹಲ ಮುಂದುವರೆದಿದೆ. ರಿಪಬ್ಲಿಕ್ ಕನ್ನಡದಲ್ಲಿ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಆರನೇ ಸ್ಥಳದಲ್ಲಿ ಇಂದಾದ್ರೂ ಬುರುಡೆ ಸಿಗುತ್ತಾ ಅನ್ನೋ ಕುತೂಹಲಕ್ಕೆ ಉತ್ತರ ಇವತ್ತಿನ ಉತ್ಖನನ ಕಾರ್ಯದ ಮೂಲಕ ಸಿಗೋದ್ ಬಾಕಿ ಇದೆ. ಧರ್ಮಸ್ಥಳದ ಪ್ರಕರಣದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲ ಹೆಚ್ಚಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಗ್ರೌಂಡ್ ರಿಪೋರ್ಟ್. ನಮ್ಮ ಮೂವರು ಪ್ರತಿನಿಧಿಗಳು ಎಲ್ಲ ಆಯಾಮಗಳಲ್ಲೂ ಕೂಡ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಾ ಇರುವ ಎಸ್ಐಟಿ ತನಿಖೆಯ ಬಗ್ಗೆ ಮಾಹಿತಿಯನ್ನ ತಲುಪಿಸ್ತಾ ಇದ್ದಾರೆ. ಎರಡು ದಿನಗಳಲ್ಲಿ ಐದು ಜಾಗವನ್ನ ಅಗದಿದ್ದಾರೆ ಕಾರ್ಮಿಕರು. ಇವತ್ತು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಉತ್ಖನನ ಕಾರ್ಯ ಪ್ರಾರಂಭವಾಗುತ್ತೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆಲ್ರೆಡಿ ಮೂಡಿಗೆರೆ ಹಾಗೆ ಅಸ್ಸಾಂ ಮೂಲದ ಯುವಕರ ತಂಡ ಆಗಮಿಸಿದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿಗೆ ಬಂದಿದ್ದಾರೆ ಈ ಕಾರ್ಮಿಕರು. ಇವತ್ತು ಕೂಡ ಈ ಕಾರ್ಮಿಕರಲ್ಲಿ ಬದಲಾವಣೆ ಆಗಿದೆ. ಪ್ರತಿ ದಿನವೂ ಕೂಡ ಹೊಸ ಹೊಸ ಸಿಬ್ಬಂದಿಗಳನ್ನ, ಅದರಲ್ಲೂ ಈ ನೆಲ ಅಗೆಯುವ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಹೊಸ ಕಾರ್ಮಿಕರನ್ನ ಬಳಸಿಕೊಂಡು ಉತ್ಖನನವನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಗ್ರಾಮ ಪಂಚಾಯಿತಿ ಕಚೇರಿ ಬಳಿಯಲ್ಲಿ ಈ ಉತ್ಖನನ ಕಾರ್ಯದಲ್ಲಿ ಭಾಗಿಯಾಗಲಿರುವ ಕಾರ್ಮಿಕರು ಆಗಮಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮೂರನೇ ದಿನದ ಉತ್ಖನನ ಕಾರ್ಯ ಪ್ರಾರಂಭ ಆಗೋದಿದೆ.
ಡೀಟೇಲ್ಸ್ನೊಂದಿಗೆ ನನ್ನ ಕಲೀಗ್ ಮಾರುತಿ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಎರಡು ದಿನ ನಿರಾಸೆ, ಮೂರನೇ ದಿನ ಏನಾಗಬಹುದು ಅನ್ನೋ ನಿರೀಕ್ಷೆ. ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ, ಯಾವ ಜಾಗದಿಂದ ಪ್ರಾರಂಭವಾಗುತ್ತೆ ಇವತ್ತಿನ ಉತ್ಖನನ?
ಸ್ಮಿತಾ, ಪ್ರಮುಖವಾಗಿ ಬೆಳ್ಳಂಬೆಳಗ್ಗೆ ಕೆಲಸ ಮಾಡಿದ್ರು ನಿನ್ನೆ ಪ್ರತಿ ಸಂಜೆವರೆಗೂ. ಆ ಒಂದು ವರ್ಕರ್ಗೆ ಸುಸ್ತಾಗಿದ್ರಿಂದ ಇವತ್ತು ಬೇರೆ ಕಡೆಯಿಂದ ಮತ್ತೊಬ್ಬ ಮತ್ತೊಂದಿಷ್ಟು ಕಾರ್ಮಿಕರನ್ನ ಕರೆತಂದಿದ್ದಾರೆ. ಇನ್ನೇನು ಗ್ರಾಮ ಪಂಚಾಯತಿ ಬಳಿ ಇದ್ದಾರೆ, ಅಲ್ಲೊಂದು ಅಟೆಂಡೆನ್ಸ್ ಹಾಕುವಂತ ವ್ಯವಸ್ಥೆ ಇರುತ್ತೆ. ಅಂದ್ರೆ ಕೆಲಸಕ್ಕೆ ಬಂದಿದ್ದೇನೆ ಅಂತ ಒಂದ್ ಹೇಳಿ ಒಂದೊಂದು ರುಜುವ ರುಜುವನ್ನು ಮಾಡುವಂತ ವ್ಯವಸ್ಥೆ ಇರುತ್ತೆ. ಆ ರುಜುವನ್ನ ಮಾಡ್ಲಿಕ್ಕೆ ಈಗ ಗ್ರಾಮ ಪಂಚಾಯತಿ ಅಂದ್ರೆ ಧರ್ಮಸ್ಥಳದ ಗ್ರಾಮ ಪಂಚಾಯತಿ ಎದುರುಗಡೆಗೆ ಆ ಕಾರ್ಮಿಕರು ಇರುವಂತದ್ದು. ಒಂದೊಂದೇ ಒಂದೊಂದಾಗಿ ಪೊಲೀಸರ ಜೀಪ್ಗಳು ಬಂದು ನಿಲ್ತಾ ಇದ್ದಾವೆ. ಅಂದ್ರೆ ಒಂದಿಷ್ಟು ಜನ ಅಕ್ಕಪಕ್ಕದ ಪೊಲೀಸ್ ಠಾಣೆಯ ಪಿ ಎಸ್ ಐಗಳು ಕೂಡ ಬೇಕಾಗುತ್ತೆ. ಅದರ ಜೊತೆಗೆ ಇಪ್ಪತ್ತು ಜನ ಏನು ಎಸ್ I T ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ರು, ಅದಕ್ಕೆ ಇದೀಗ ಮತ್ತೊಂದಿಷ್ಟು ಬಲ ಬಂದಿರುವಂತದ್ದು. ಅಂದ್ರೆ ಮತ್ತೆ ಒಂಬತ್ತು ಜನರನ್ನ ಎಸ್ I T ತನಿಖೆಗೆ ಮತ್ತೊಂದಿಷ್ಟು ಜನರನ್ನ ಈಗ ಸೇರ್ಪಡೆ ಮಾಡಿದ್ದಾರೆ. ಜೊತೆಗೆ ಈ ಒಂದಿಷ್ಟು ತಂತ್ರಜ್ಞಾನಗಳನ್ನ ಬಳಕೆ ಮಾಡಬೇಕಾಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ಕೂಡ ಈಗ ತಿಳಿದಂತ ಜನರ ಜೊತೆ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಪ್ರಮುಖವಾಗಿ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿದ್ರು. ಈಗ ನಿನ್ನೆ ಕೆಲಸ ಮಾಡುವಂತವ್ರು ಸುಸ್ತಾಗಿದೆ, ಅಲ್ಲಿ ಕೆಸರಿದೆ, ಆಗಕ್ಕಾಗಲ್ಲ ಅಂತ ಒಂದಿಷ್ಟು ಜನ ಕಾರ್ಮಿಕರು ಹಿಂಸರಿದ್ರೆ ಹೊಸ ಹೊಸ ಕಾರ್ಮಿಕರು ತಂದಿರುವಂತ ಕೆಲಸ ಆಗಿರುವಂತದ್ದು. ಜೊತೆಗೆ ಇದೀಗ ನಿನ್ನೆ ಏನು ಒಂದು ಎರಡು ಮೂರು ನಾಲ್ಕು ಐದುವರೆಗೂ ಹೋಗಿತ್ತು, ಇವತ್ತು ಆರನೇ ಒಂದು ಜಾಗವನ್ನು ಅಗಿಲಿಕ್ಕೆ ಮುಂದಾಗ್ತಾ ಇದ್ದಾರೆ ಸದ್ಯಕ್ಕೆ. ಆದ್ರೆ ಎಸ್ I T ಅಧಿಕಾರಿಗಳು ಕೂಡ ಬರುವಂತ ವ್ಯವಸ್ಥೆ. ಪ್ರಣಬ್ ಮೊಹಂತಿ ಅವರು ನಿನ್ನೆ ಕೂಡ ರಾತ್ರಿ ಒಂದಿಷ್ಟು ಮುಸುಕುದಾರ ಜೊತೆಗೆ ಮಾತನಾಡಿದ್ದಾರೆ, ಒಂದಿಷ್ಟು ಮತ್ತೊಂದಿಷ್ಟು ವಿಷಯಗಳನ್ನು ತೆಗೆದುಕೊಂಡಿದ್ದಾರೆ. ಈಗ ಎಸ್ I ಟಿಯ ಮತ್ತೊಂದಿಷ್ಟು ಒಂಬತ್ತು ಜನಕ್ಕೆ ಬಂದಂತವರಿಗೆ ಹೊಸ ಹೊಸತನ ಇರುತ್ತೆ, ಅವರಿಗೆ ಒಂದಿಷ್ಟು ಪ್ರಕರಣದ ಬಗ್ಗೆ ಅರಿವಿರೋದಿಲ್ಲ. ಅವರಿಗೆ ಅರಿವನ್ನು ಮೂಡಿಸೋದ್ರ ಮುಖಾಂತರ ಆ ಉಳಿದ ಜಾಗಗಳನ್ನ ಒಂದಿಬ್ಬರು ಮೂರು ಅಧಿ ಮೂರು ಜನ ಅಧಿಕಾರಿಗಳನ್ನ ಕಳಿಸಿ ನಾಲ್ಕರಿಂದ ಐದು ಜನ ಕಾರ್ಮಿಕರನ್ನ ಕಳಿಸಿ ಅಗಿತಾರೋ ಅಥವಾ ಒಂದೇ ಒಂದೇ ಜಾಗದಲ್ಲಿ ಅಗಿದು ಚೆಕ್ ಮಾಡುವಂತ ವ್ಯವಸ್ಥೆ. ಯಾಕಂದ್ರೆ ಒಂದು ಕಡೆ ಮಳೆ ಬಂದಿತ್ತು, ಮತ್ತೊಂದು ಕಡೆ ನದಿ ತುಂಬಿತ್ತು.